Praise the Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯ ಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿದ್ದಾನೆ. ಆತ ನಿಮ್ಮನ್ನು ಬಲಪಡಿಸ್ತಾನೆ. ಬನ್ನಿ, ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise the Lord. God blessed God's children. Jesus Christ loves you. ಯೇಸು ಕ್ರಿಸ್ತರು ನಿಮ್ಮನ್ನು ಪ್ರೀತಿಸುತ್ತಾನೆ. ದೇವರ ವಾಕ್ಯವನ್ನು ಕೇಳುವುದಕ್ಕಿಂತ ಮುಂಚೆ ಈ ಒಂದು ಮುಂಜಾನೆ ವೇಳೆ ಆತನನ್ನು ಆರಾಧಿಸೋಣ. ಶುಭ ಮುಂಜಾನೆ, ಬ್ಲೆಸ್ಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಈ ದಿನವು ಯೆಹೋವನಿಂದ ನೇಮಕವಾದ ದಿನ. ಈ ದಿನದಲ್ಲಿ ನಾವು ಹರ್ಷಿಸಿ ಉಲ್ಲಾಸಿಸಿ ಆತನ ವಾಕ್ಯವನ್ನು ಕೇಳೋಣ. ನನ್ನ ನಾಯಕ ಯೇಸುರಾಜನ ಎದೆಗೆ ಒರಗಿ ಒರಗಿ ನಲಿದು ಹರ್ಷಿಸುವೆ. Thank you, Lord. Oh, glory. Aha. Wonderful Jesus. We love you. ನನ್ನ ನಾಯಕ ಯೇಸುರಾಜನ ಎದೆಗೆ ಒರಗಿ ಒರಗಿ ನಲಿದು ಹರ್ಷಿಸುವೆ. ನನ್ನ ನಾಯಕ ಯೇಸುರಾಜನ ಎದೆಗೆ ಒರಗಿ ಒರಗಿ ನಲಿದು ಹರ್ಷಿಸುವೆ. ಓ ನಲಿದು ಹರ್ಷಿಸುವೆ, ನಲಿದು ಹರ್ಷಿಸುವೆ, ನಲಿದು ಹರ್ಷಿಸುವೆ. ನನ್ನ ನಾಯಕ ಯೇಸುರಾಜನ ಎದೆಗೆ ಒರಗಿ ಒರಗಿ ನಲಿದು ಹರ್ಷಿಸುವೆ. ಹೃದಯ ದೀಪ ನನ್ನ ದೇವ ಕರುಣೆಯ ಶಿಖರ, ನೋಡಿ ನೋಡಿ ರುಚಿಸಿ ರುಚಿಸಿ, ನೋಡಿ ನೋಡಿ ರುಚಿಸಿ ರುಚಿಸಿ ಪರವಶ ಹೊಂದಿದೆ, ಪರವಶ ಹೊಂದಿದೆ. ನನ್ನ ನಾಯಕ ಯೇಸುರಾಜನ ಎದೆಗೆ ಒರಗಿ ಒರಗಿ ನಲಿದು ಹರ್ಷಿಸುವೆ. ನೀತಿ ದೇವರು ಜಯದ ಕರ್ತ ಶಾಂತ ಸ್ವರೂಪಿ. ನೀತಿ ದೇವರು ಜಯದ ಕರ್ತ ಶಾಂತರ ಸ್ವರೂಪಿ. ನೆನಸಿ ನೆನಸಿ ಸ್ತುತಿಸಿ ಸ್ತುತಿಸಿ, ನೆನಸಿ ನೆನಸಿ ಸ್ತುತಿಸಿ ಸ್ತುತಿಸಿ ನೆಮ್ಮದಿ ಹೊಂದುವೆ, ನೆಮ್ಮದಿ ಹೊಂದಿದೆ. ಆಹಾ, ನನ್ನ ನಾಯಕ ಯೇಸುರಾಜನ ಎದೆಗೆ ಒರಗಿ ಒರಗಿ ನಲಿದು ಹರ್ಷಿಸುವೆ. ಒಳ್ಳೆ ಕುರುಬನ ಸ್ವರವ ಕೇಳುವೆ, ದಿನವೂ ಹಿಂದೆ ಹೋಗುವೆ. ನನ್ನ ಕುರುಬನ ಸ್ವರವ ಕೇಳುವೆ, ದಿನವೂ ಹಿಂದೆ ಹೋಗುವೆ. ತೋಳಿನಲ್ಲಿ ಎತ್ತಿಕೊಳ್ಳುವ, ತೋಳಿನಲ್ಲಿ ಎತ್ತಿಕೊಳ್ಳುವ ಚಿಂತೆಯ ಮರೆವೆ, ಚಿಂತೆಯ ಮರೆವೆ. ನನ್ನ ನಾಯಕ ಯೇಸುರಾಜನ ಎದೆಗೆ ಒರಗಿ ಒರಗಿ ನಲಿದು ಹರ್ಷಿಸುವೆ. ಓಹೋ, ನನ್ನ ನಾಯಕ ಯೇಸುರಾಜನ ಎದೆಗೆ ಒರಗಿ ಒರಗಿ ನಲಿದು ಹರ್ಷಿಸುವೆ. Thank you, Lord.
Okay, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 7ನೇ ವಚನ, Hebrews 11 chapter 7 verse. ನಂಬಿಕೆಯಿಂದಲೇ ನೋಹನು ಅದುವರೆಗೆ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೈವೋಕ್ತಿಯನ್ನು ಹೊಂದಿ ಭಯಭಕ್ತಿ ಉಳ್ಳವನಾಗಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನು ಕಟ್ಟಿ ಸಿದ್ಧ ಮಾಡಿದನು. ಆದ್ದರಿಂದ ಅವನು ಲೋಕದವರನ್ನು ದಂಡನೆಗೆ ಪಾತ್ರರೆಂದು ನಿರ್ಣಯಿಸಿಕೊಂಡು ನಂಬಿಕೆಯ ಫಲವಾದ ನೀತಿಗೆ ಬಾಧ್ಯನಾದನು. ಪ್ರಿಯರೇ, ಇಲ್ಲಿ ಗ್ರಂಥಕರ್ತನು ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಂಬಿಕೆಯ ವಿಷಯವಾಗಿ ಆತನು ಮಾತಾಡ್ತಾನೆ. ನಂಬಿಕೆ ಅಂದರೆ ಏನು? What is faith? ಹೇಗೆ ದೇವರು ನಂಬಿಕೆಯ ಮೂಲಕ ಲೋಕಗಳನ್ನು ಸೃಷ್ಟಿ ಮಾಡಿದನು, ಹೇಗೆ ಹಳೆ ಒಡಂಬಡಿಕೆಯ ಭಕ್ತರು ನಂಬಿಕೆಯ ಮೂಲಕ ಹೇಗೆ ನಡೆದರು, ಇವರೆಲ್ಲರೂ ನಮಗಿವತ್ತು ಉದಾಹರಣೆಯಾಗಿದ್ದಾರೆ. ಕಾಣದ ಲೋಕದಲ್ಲಿರುವ ದೇವರು ನಮ್ಮ ನಂಬಿಕೆಗೆ ಆಧಾರನಾಗಿದ್ದಾನೆ. ಆತನು ಹೇಗಿದ್ದಾನೆ, ಆತನು ಯಾರಾಗಿದ್ದಾನೆ, ಆತನು ಏನು ಮಾಡಲು ಶಕ್ತನು, ಈ ಮೂರು ಸಂಗತಿಗಳು ಆತನ ಬಗ್ಗೆ ನಮಗೆ ಸತ್ಯವೇದ ಪ್ರಕಟಿಸ್ತದೆ. ಒಂದು, ದೇವರು ಯಾರಾಗಿದ್ದಾನೆ, ಮತ್ತು ದೇವರಲ್ಲಿ ಏನಿದೆ, ಮತ್ತು ದೇವರು ಏನು ಮಾಡ್ತಾನೆ, ಒಳ್ಳೆಯದು ಮಾಡ್ತಾನೆ, ಕೆಟ್ಟದ್ದು ಮಾಡ್ತಾನ, ಅಥವಾ ದೇವರು ಏನಾಗಿದ್ದಾನೆ, ದೇವರಲ್ಲಿ ಏನು ಇದೆ. ಓಕೆ, ಈ ಮೂರು ಸಂಗತಿಗಳು ನಾವು ಸತ್ಯವೇದದ ಆಧಾರದ ಮೇಲೆ ನಾವು ದೇವರನ್ನು ತಿಳಿದುಕೊಳ್ಳುತ್ತೇವೆ. ಇಲ್ಲಿ ನೋಹನ ಬಗ್ಗೆ ಒಂದು ಉದಾಹರಣೆ ಕೊಟ್ಟಿದೆ. ನಂಬಿಕೆಯಿಂದಲೇ ನೋಹನು ಅದುವರೆಗೆ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೈವೋಕ್ತಿಯನ್ನು ಹೊಂದಿ. ನಂಬಿಕೆ ಅಂತ ಹೇಳಿದರೆ ನಾವು ಕಾಣುವ ವಿಷಯಗಳ ಮೇಲೆ ನಂಬಿಕೆ ಅಲ್ಲ, ಕಾಣದಿರುವ ವಿಷಯಗಳ ಮೇಲೆ ನಮ್ಮ ನಂಬಿಕೆ. ಇಲ್ಲಿ ಬೈಬಲ್ ಹೇಳ್ತದೆ, ನೋಹನು ಅದುವರೆಗೆ ಕಾಣದ ಸಂಗತಿಗಳ ವಿಷಯದಲ್ಲಿ ದೈವೋಕ್ತಿಯನ್ನು ಹೊಂದ. ಇವತ್ತು ನೀವು ಸ್ವಸ್ಥತೆಯನ್ನು ಹೊಂದುತ್ತೀರಿ. ನಿಮ್ಮ ಮುಂದೆ ಅನೇಕ ಜನರು ಸ್ವಸ್ಥ ಹೊಂದುವುದನ್ನು ನೀವು ಅನೇಕರು ನಿಮಗೆ ಉದಾಹರಣೆಯಾಗಿ ಲೈವ್ ಆಗಿ ಕಾಣ್ತಾ ಇದ್ದಾರೆ. ಬಟ್ ಇಲ್ಲಿ ನಾವು ನೋಡ್ತೇವೆ, ನೋವನ್ನು ನಂಬಿದಾಗ ಅದುವರೆಗೆ ಕಾಣದ ಸಂಗತಿಗಳು. ಯಾಕಂದರೆ ಭೂಲೋಕದಲ್ಲಿ ಮನುಷ್ಯರ ಕೆಟ್ಟತನವು ಹೆಚ್ಚಾಯಿತು ಅಂತ ಬೈಬಲ್ ಹೇಳ್ತದೆ. 6ನೇ ಅಧ್ಯಾಯದಲ್ಲಿ ಆದಿಕಾಂಡದಲ್ಲಿ ನಾವು ಓದಲಿಕ್ಕೆ ಹೋದರೆ ನಮಗೆ ಸಿಗ್ತದೆ, ಭೂಲೋಕದಲ್ಲಿ ಮನುಷ್ಯರ ಕೆಟ್ಟತನವು ಹೆಚ್ಚಾದತು, ಅವರು ಹೃದಯದಲ್ಲಿ ಕೇವಲ ಆಲೋಚಿಸಿತು ಕೆಟ್ಟದೇ ಆಗಿತ್ತು ಅಂತ ಬೈಬಲ್ ಹೇಳ್ತದೆ. ಓಕೆ, ಇಲ್ಲಿ ನಾವು ನೋಡ್ತೇವೆ, ದೇವರು ಭೂಲೋಕವನ್ನು ನೋಡುತ್ತಿರುವಾಗ ಒಬ್ಬ ವ್ಯಕ್ತಿ ಮಾತ್ರ ನೀತಿವಂತನಾಗಿ ಕಾಣ್ತಾ ಇದ್ದಾನೆ, ಆತನು ನೋವ. ಆತನ ಸುತ್ತಮುತ್ತಲು ಎಲ್ಲರೂ ಒಳ್ಳೆಯವರಿಲ್ಲ, ಎಲ್ಲರೂ ಕೆಟ್ಟವರೇ ಕಾಣ್ತಾ ಇದ್ದಾರೆ. ಬೇಕಾದ್ರೆ ನಾವು ಓದುವ ಆದಿಕಾಂಡ 6ನೇ ಅಧ್ಯಾಯದಲ್ಲಿ 1ನೇ ವಚನ ನಾನು ಓದ್ತೇನೆ. ಭೂಮಿಯ ಮೇಲೆ ಜನರು ಹೆಚ್ಚುತ್ತಾ ಅವರಿಗೆ ಹೆಣ್ಣು ಮಕ್ಕಳು ಹುಟ್ಟಲು ದೇವಪುತ್ರರು ಮನುಷ್ಯಪುತ್ರಿಯರ ಸೌಂದರ್ಯವನ್ನು ನೋಡಿ ತಮಗೆ ಇಷ್ಟರಾದವರನ್ನು ಹೆಂಡರನ್ನಾಗಿ ಮಾಡಿಕೊಂಡರು.
ಆಗ ಯೆಹೋವನು, ನನ್ನ ಆತ್ಮವು ಮನುಷ್ಯರಲ್ಲಿ ಶಾಶ್ವತವಾಗಿರುವುದಿಲ್ಲ, ಅವರು ಭ್ರಷ್ಟರಾದ್ದರಿಂದ ಮರ್ತ್ಯರೇ, ಅವರ ಆಯುಷ್ಯವು 120 ವರ್ಷವಾಗಿರಲಿ ಅಂದನು. ಆ ಕಾಲದಲ್ಲಿ, ಅಂದರೆ ದೇವಪುತ್ರರು ಮನುಷ್ಯಪುತ್ರಿಯರನ್ನು ಕೂಡಿ ಅವರಲ್ಲಿ ಮಕ್ಕಳನ್ನು ಪಡೆಯುವ ಕಾಲದಲ್ಲಿ ಮಹಾಶರೀರಿಗಳು ಭೂಮಿಯ ಮೇಲಿದ್ದರು, ಅನಂತರದಲ್ಲಿಯೂ ಇದ್ದರು. ಪೂರ್ವದಲ್ಲಿ ಹೆಸರುಗೊಂಡ ಪರಾಕ್ರಮಶಾಲಿಗಳು ಇವರೇ. 5ನೇ ವಚನ, ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿರುವುದನ್ನು, ಅವರು ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಯಾವಾಗಲೂ ಬರೀ ಕೆಟ್ಟದಾಗಿರುವುದನ್ನು ಯೆಹೋವನು ನೋಡಿ ತಾನು ಭೂಮಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪಟ್ಟು ತನ್ನ ಹೃದಯದಲ್ಲಿ ನೊಂದುಕೊಂಡನು. ಮತ್ತು ಯೆಹೋವನು, ನಾನು ಸೃಷ್ಟಿಸಿದ ಮನುಷ್ಯ ಜಾತಿಯನ್ನು ಭೂಮಿಯ ಮೇಲಿಂದ ಅಳಿಸಿ ಬಿಡುವೆನು, ಅದನ್ನು ಉಂಟು ಮಾಡಿದ್ದಕ್ಕೆ ನನ್ನಲ್ಲಿ ಪಶ್ಚಾತ್ತಾಪ ಹುಟ್ಟಿತ್ತು. ಮನುಷ್ಯರೊಂದಿಗೆ ಸಕಲ ಮೃಗ, ಕ್ರಿಮಿ, ಪಕ್ಷಿಗಳನ್ನು ಅಳಿಸಿ ಬಿಡುವೆನು ಅಂದುಕೊಂಡನು. ಆದರೆ ನೋಹನಿಗೆ ಯೆಹೋವನ ದಯೆಯು ದೊರಕಿತು. 6ನೇ 8ನೇ ವಚನದಲ್ಲಿ ಬೈಬಲ್ ಹೇಳುತ್ತೆ, ಆದರೆ ನೋಹನಿಗೆ ದೇವರ ದಯೆ ದೊರಕಿತು. The favour of God. ನೋಹನಿಗೆ ದೇವರ ದಯೆ ದೊರಕಿತು. ಓಕೆ, 9ನೇ ವಚನ ಹೇಳ್ತದೆ, ನೋಹನ ಚರಿತ್ರೆಯು, ನೋಹನು ನೀತಿವಂತನು, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನಾಗಿದ್ದನು, ಅವನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು. ದೇವರೊಟ್ಟಿಗೆ ಅನ್ಯೋನ್ಯತೆ ಅಂತ ಹೇಳಿದರೆ ದೇವರೊಟ್ಟಿಗೆ ಎಗ್ರಿಯಾಗಿ ನಡೆಯುವಂಥದ್ದು, the fellowship. Okay, ಆತನಿಗೆ ತಪ್ಪು ಮಾಡಲಿಕ್ಕೆ ಅನೇಕ ಕಾರಣಗಳಿದ್ದು, ಆತನ ಜೀವಿತದಲ್ಲಿ ಅವನಿಗೆ ಒಬ್ಬರನ್ನು ಮಾದರಿ ಮಾಡುವ ಅಂತ ಹೇಳಿದರೆ ಒಬ್ಬ ವ್ಯಕ್ತಿ ಕೂಡ ಇಲ್ಲ, ಒಬ್ಬ ನೇಬರ್ ಕೂಡ ಇಲ್ಲ, ಒಬ್ಬ ರಿಲೇಟಿವ್ ಕೂಡ ಇಲ್ಲ, ಒಬ್ಬ ಸಂಬಂಧವನು ಕೂಡ ಇಲ್ಲ, ಒಬ್ಬ ಸೇವಕ ಇಲ್ಲ, ಒಬ್ಬ ಪಾಸ್ಟರ್ ಇಲ್ಲ, ಒಬ್ಬ ನಾಯಕ ಇಲ್ಲ, ಯಾರೂ ಇಲ್ಲ. ಆತನ ಸುತ್ತಮುತ್ತಲೂ ಎಲ್ಲರೂ ದೇವರ ದೃಷ್ಟಿಗೆ ಕೆಟ್ಟು ಹೋಗಿದ್ದಾರೆ. ಒಂದು ಅದರ ಮಧ್ಯದಲ್ಲಿ ಬೈಬಲ್ ಹೇಳ್ತದೆ, ನೋಹನು ದೇವರ ಅನ್ಯೋನ್ಯತೆಯಲ್ಲಿ ನಡೆದನು. ಪ್ರಿಯರೇ, ಇವತ್ತು ನಾವು ದೇವರ ವಾಕ್ಯವನ್ನು ಫಾಲೋ ಮಾಡುವುದು, ಇನ್ನೊಬ್ಬರು ಫಾಲೋ ಮಾಡ್ತಾರಾ ಮಾಡುವುದಿಲ್ಲವಾ, ಇನ್ನೊಬ್ಬರ ಜೀವಿತವು ನಮಗೆ ಬೇಸಲ್ಲ. ಇವತ್ತು ಇನ್ನೊಬ್ಬರ ಜೀವಿತ ನಮಗೆ ಆಧಾರ ಅಲ್ಲ, ನಮಗೆ ಆಧಾರ ದೇವರ ವಾಕ್ಯ. ಇನ್ನೊಂದು ವಿಷಯ ಹೇಳಬೇಕಂತ ಹೇಳಿದರೆ, ನೋವನಿಗೆ ಸತ್ಯವೇದ ಕೂಡ ಇರಲಿಲ್ಲ. ಅಥವಾ ಇವತ್ತು ನೀವು ಒಳ್ಳೆಯ ವಾಕ್ಯವನ್ನು ಓದುವ, ನಿಮ್ಮ ಮೈಂಡನ್ನು ರಿನ್ಯೂ ಮಾಡುವ ಅಂತ ಹೇಳ್ತಿರುವಾಗ ಯಾವ ಪುಸ್ತಕ ಕೂಡ ಇಲ್ಲ. ಸುತ್ತಮುತ್ತಲೂ ಎಲ್ಲರೂ ದುಷ್ಟರೇ ತುಂಬಿದ್ದಾರೆ, ಸುತ್ತಮುತ್ತಲೂ ಎಲ್ಲರೂ ಅನೀತಿವಂತರು ತುಂಬಿದ್ದಾರೆ, ಸುತ್ತಮುತ್ತಲೂ ಎಲ್ಲ ಜನರು ದೇವರಿಗೆ ವಿರುದ್ಧವಾಗಿ ನಡೀತಾ ಇದ್ದಾರೆ. ಅದರ ಮಧ್ಯದಲ್ಲಿಯೂ ನೋವನು ದೇವರ ಅನ್ಯೋನ್ಯತೆಯಲ್ಲಿ ನಡೆದ.
Praise God. ಅದಕ್ಕೆ ಬೈಬಲ್ ಹೇಳ್ತದೆ, ನೋವನು ನಂಬಿಕೆಯಿಂದಲೇ ಅದುವರೆಗೆ ಕಾಣದ ವಿಷಯವಾಗಿ ದೈವೋಕ್ತಿಯನ್ನು ಹೊಂದಿದನು ಅಂತ ಬೈಬಲ್ ಹೇಳ್ತದೆ. ಅದುವರೆಗೆ ಕಾಣದ ವಿಷಯದಲ್ಲಿ ದೈವೋಕ್ತಿಯನ್ನು ಹೊಂದಿದನು. ದೇವರು ನೋವನಿಗೆ ಹೇಳಿದ, ನೀನು ಒಬ್ಬನು ಮಾತ್ರ ನನ್ನ ದೃಷ್ಟಿಯಲ್ಲಿ ನೀತಿವಂತನಾಗಿದ್ದಿ, ನಾನು ಎಲ್ಲ ದೇಹಿಗಳಿಗೂ ಅಂತ್ಯವನ್ನು ನಿರ್ಣಯಿಸ್ತೇನೆ. ಮುಂದೆ ಅಲ್ಲಿ ಓದಿದರೆ ನಮಗೆ ಸಿಗ್ತದೆ, ಭೂಲೋಕದಲ್ಲಿ 11ನೇ ವಚನ, ಭೂಲೋಕದವರು ದೇವರ ದೃಷ್ಟಿಗೆ ಕೆಟ್ಟು ಹೋಗಿದ್ದರು, ಅನ್ಯಾಯವು ಲೋಕವನ್ನು ತುಂಬಿಕೊಂಡಿತ್ತು. ದೇವರು ಲೋಕವನ್ನು ನೋಡಿದಾಗ ಅದು ಕೆಟ್ಟು ಹೋಗಿತ್ತು, ಭೂನಿವಾಸಿಗಳೆಲ್ಲರೂ ತಮ್ಮ ನಡವಳಿಕೆಯನ್ನು ಕೆಡಿಸಿಕೊಂಡಿದ್ದರು. 13ನೇ ವಚನ, ಆಗ ದೇವರು ನೋಹನಿಗೆ ಎಲ್ಲ ದೇಹಿಗಳಿಗೂ ಅಂತ್ಯವನ್ನು ತೀರ್ಮಾನಿಸುತ್ತೇನೆ, ಭೂಲೋಕವು ಅವರ ಅನ್ಯಾಯದಿಂದ ತುಂಬಿ ಅದೇ, ನಾನು ಅವರನ್ನು ಭೂಮಿಯ ಮೇಲಿರುವುದೆಲ್ಲವನ್ನು ಅಳಿಸಿಬಿಡುತ್ತೇನೆ. ನೀನು ತುರಾಯಿ ಮರದಿಂದ ನಾವೆಯನ್ನು ಮಾಡಿಕೋ, ಅದರಲ್ಲಿ ತುಂಬ ಕೋಣೆಗಳು ಇರಬೇಕು, ಒಳಕ್ಕೂ ಹೊರಕ್ಕೂ ರಾಳವನ್ನು ಹಚ್ಚು. ನೀನು ಅದನ್ನು ಮಾಡಬೇಕಾದ ವಿಧಾನ ಹೇಗೆಂದರೆ, ಅದು 300 ಮೊಳ ಉದ್ದವು, 50 ಮೊಳ ಅಗಲವು, 30 ಮೊಳ ಎತ್ತರವು ಉದ್ದದಾಗಿರಬೇಕು. Praise God. ದೇವರು ಅವನಿಗೆ ಪ್ರಕಟಣೆ ಕೊಟ್ಟ, ನೀನೊಂದು ನಾವೆಯನ್ನು ಕಟ್ಟಬೇಕು. ಓಕೆ, ದೈವೋಕ್ತಿಯನ್ನು ಹೊಂದಿ ನಾವೆಯನ್ನು ಕಟ್ಟಬೇಕು. ನಾನು ಭೂಲೋಕದ ಮೇಲೆ ಜಲ ಪ್ರಳಯ ಉಂಟು ಮಾಡುತ್ತೇನೆ, ಮಳೆಯನ್ನು ಸುರಿಸ್ತೇನೆ. ಬೈಬಲ್ ಹೇಳುತ್ತೆ, ಅದುವರೆಗೆ ಅವರು ಮಳೆಯನ್ನು ನೋಡಲಿಲ್ಲ. ಭೂಮಿಯಲ್ಲಿ ನೀರು ಉತ್ಪತ್ತಿ ಆಗ್ತಾ ಇತ್ತು, ನಾವು ನೋಡ್ತೇವೆ, ಮಂಜು ಬೀಳ್ತಾ ಇತ್ತು. ಬಟ್ ಈ ಧಾರಾಳಕಾರವಾದ ಮಳೆಯನ್ನು ಆತ ನೋಡಲಿಲ್ಲ. ಮತ್ತು ಅದುವರೆಗೆ ಯಾವ ಶಿಪ್ಪನ್ನು ಕೂಡ ಆತ ನೋಡಲಿಲ್ಲ, ಯಾವ ನಾವೆಯನ್ನು ಕೂಡ ನೋಡಲಿಲ್ಲ. ಬಟ್ ದೇವರು ಆತನಿಗೆ ಡೈರೆಕ್ಷನ್ ಕೊಟ್ಟ, ನೀನೊಂದು ನಿನ್ನ ಮತ್ತು ನಿನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನು ಕಟ್ಟಿ ನೀನು ಸಿದ್ಧವಾಗಿರಬೇಕು, ನಿನ್ನ ಮತ್ತು ನಿನ್ನ ಮನೆಯವರ ಸಂರಕ್ಷಣೆಗೋಸ್ಕರ. ನೋವನು ಆ ನಾವೆಯನ್ನು ಕಟ್ಟಲಿಕ್ಕೆ ಅನೇಕರನ್ನು ಕರೆದ, ತಾನು ಕಟ್ಟುತ್ತಾ ಇದ್ದಾನೆ, ತನ್ನ ಮಕ್ಕಳೊಟ್ಟಿಗೆ ಕಟ್ಟುತ್ತಾ ಇದ್ದಾನೆ. ಅನೇಕರು ಆತನಿಗೆ ಗೇಲಿ ಮಾಡಿದರು, ಆತನಿಗೆ ಅನೇಕರು ತಮಾಷೆ ಮಾಡಿರ್ಬೋದು. ಅದರ ಮಧ್ಯದಲ್ಲಿ ಕೂಡ ಆತನು ಗೇಲಿ ಮಾತುಗಳಿಗೆ ಕಿವಿಗೊಡದೆ ದೇವರಿಂದ ದೈವೋಕ್ತಿಯನ್ನು ಹೊಂದಿದವನಾಗಿ ಆ ನಾವೆಯನ್ನು ಕಟ್ಟಿದ. ಆ ನಾವೆಯನ್ನು ಕಟ್ಟಿದಾಗ ಅನೇಕ ಕ್ರಿಟಿಸೈಸ್ಗಳು ಬಂದಿರಬಹುದು, ತಮಾಷೆಗಳು ಬಂದಿರಬಹುದು. ಇವನಿಗೆ ಒಬ್ಬನಿಗೆ ಮಾತ್ರ ಮಳೆ ಬರುವುದಾ, ನಮಗೆಲ್ಲ ಮಳೆ ಬರುವುದಿಲ್ವಾ, ಇದೆಲ್ಲ ಸತ್ಯವಾ, ಇದೆಲ್ಲ ನಿಜವಾದ ವಿಷಯವೋ? ಯಾವುದು ಮಾತುಗಳಿಗೆ ಆತನು ಕಿವಿಗೊಡದೆ ಬೈಬಲ್ ಹೇಳ್ತದೆ, 100 years ಆತನು ದೇವರ ಮಾತನ್ನು ನೆರವೇರಿಸ್ತಾರೆ, ದೇವರ ಮಾತನ್ನು ಇತರಿಗೆ ಪ್ರಕಟಿಸಿದ. ಬಟ್ ಆ ಗೇಲಿಗಳ ಮಧ್ಯದಲ್ಲಿ ಬೈಬಲ್ ಹೇಳ್ತದೆ, ನೋವನು ಅದುವರೆಗೆ ಕಾಣದ ಸಂಗತಿಗಳ ವಿಷಯವಾಗಿ ದೈವೋಕ್ತಿಯನ್ನು ಹೊಂದಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ತನ್ನ ನಾವೆಯನ್ನು ಕಟ್ಟಿದನು ಮತ್ತು ದೇವರ ಮುಂದೆ ನೀತಿವಂತನೆಂಬ ನೀತಿವಂತನೆಂದು ನಿರ್ಣಯಿಸಲ್ಪಟ್ಟನು ಅಂತ ವಾಕ್ಯ ಹೇಳ್ತದೆ. ಪ್ರಿಯರೇ, ಇವತ್ತು ನಮ್ಮ ನಂಬಿಕೆಗೆ ಆಧಾರ ದೇವರ ವಾಕ್ಯ. Praise God. ಇವತ್ತು ನಮ್ಮ ಕೈಯಲ್ಲಿ ಸತ್ಯವೇದ ಇದೆ. ಇವತ್ತು ನಮ್ಮ ಕೈಯಲ್ಲಿ ಸತ್ಯವೇದ ಇದೆ, ದೇವರ ವಾಕ್ಯ ಇದೆ. ಅದನ್ನು ನಾವು ಓದಬಹುದು, ಅದರಲ್ಲಿ ನಾವು ನಂಬಿಕೆಯಲ್ಲಿ ನಿಲ್ಬಹುದು. Praise God. ಇವತ್ತು ಮೆಜಾರಿಟಿಯನ್ನು ನಂಬ್ತಾರೆ, ಜನರೆಷ್ಟು ನಂಬ್ತಾರೆ ಅದು ಮುಖ್ಯ ಅಲ್ಲ. ನಮ್ಮ ನಂಬಿಕೆಗೆ ಆಧಾರ ಇನ್ನೊಬ್ಬರ ನಂಬಿಕೆ ಆಧಾರ ಅಲ್ಲ. ಇವತ್ತು ದೇವರ ವಾಕ್ಯ ಇವತ್ತು ನಿಮಗೆ ಬೋಧಿಸ್ಬೋದು, ನಾಳೆ ಅದೇ ವಾಕ್ಯವನ್ನು ಇನ್ನೊಬ್ಬರು ನಂಬದೆ ಹೋಗಿರ್ಬೋದು. ಬಟ್ ನಾವು ಒಮ್ಮೆ ನಮಗೆ ಸತ್ಯ ಪ್ರಕಟ ಆದಾಗ ಆ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲುವಂಥದ್ದು ನಮ್ಮ ಜವಾಬ್ದಾರಿ. ನಾವು ನಿಲ್ಲಬೇಕು. Praise God. ನಾವು ನಿಲ್ಲಬೇಕು. ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ನೆನಪು ಮಾಡ್ರಿ ನೋಹನ ಕಾಲಗಳನ್ನು, ನೆನಪು ಮಾಡ್ರಿ ಸೊದೋಮ್ ಗೊಮೋರವನ್ನು, ನೆನಪು ಮಾಡ್ರಿ. ಎರಡು ಸಂಗತಿಗಳು, ಒಂದು ನೋಹನ ಕಾಲ ಮತ್ತು ಲೋತನ ಕಾಲ. ಮನುಷ್ಯಕುಮಾರನು ಬರುವಾಗ ಇದೇ ರೀತಿ ಇರುವುದು. ಬೇಕಾದರೆ ನಾವು ಆ ವಚನವನ್ನು ನಾವು ಓದುವ. 24ನೇ ಅಧ್ಯಾಯ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 36ನೇ ವಚನ. ಇದಲ್ಲದೆ ಆ ದಿನದ ವಿಷಯವು ಆ ಗಳಿಗೆಯ ವಿಷಯವು ನನ್ನ ತಂದೆಯೊಬ್ಬನಿಗೆ ತಿಳಿಯುವುದೇ ಹೊರತು ಮತ್ತಾರಿಗೂ ತಿಳಿಯದು, ಪರಲೋಕದಲ್ಲಿರುವ ದೂತರಿಗೂ ತಿಳಿಯದು, ಮಗನಿಗೂ ತಿಳಿಯದು. ನೋಹನ ದಿವಸಗಳು ಹೇಗಿದ್ದವೋ ಹಾಗೆ ಮನುಷ್ಯಕುಮಾರನ ಪ್ರತ್ಯಕ್ಷತೆ ಇರುವುದು. ಹೇಗೆಂದರೆ ಜಲಪ್ರಳಯಕ್ಕೆ ಮುಂಚಿನ ದಿನದಲ್ಲಿ ನೋಹನು ನಾವೆಯಲ್ಲಿ ಸೇರಿದ ದಿನದ ತನಕ ಜನರು ಉಣ್ಣುತ್ತಾ ಕುಡಿಯುತ್ತಾ ಮದುವೆ ಮಾಡಿಕೊಳ್ಳುತ್ತಾ ಮಾಡಿಕೊಡುತ್ತಾ ಇದ್ದು ಪ್ರಳಯದ ನೀರು ಬಂದು ಎಲ್ಲರನ್ನು ಬಡಕೊಂಡು ಹೋಗುವ ತನಕ ಏನು ತಿಳಿಯದೆ ಇದ್ದರಲ್ಲ, ಅದರಂತೆ ಮನುಷ್ಯಕುಮಾರನು ಪ್ರತ್ಯಕ್ಷನಾಗುವ ಕಾಲದಲ್ಲಿ ಇರುವುದು. ಇಲ್ಲಿ ನೋಹನ ದೃಷ್ಟಾಂತವಾಗಿ ಯೇಸು ಸ್ವಾಮಿ ಮಾತಾಡಿದ. ಕ್ರಿಸ್ತನ ಬರೋಣ ಎನಿ ಟೈಮ್ ಬರ್ಬೋದು. ಜಲಪ್ರಳಯ ನೋವನಿಗೆ ಎನಿ ಟೈಮ್ ಬರ್ಬೋದು. ಅಷ್ಟರವರೆಗೆ ಜಲಪ್ರಳಯ ಬರಲಿಲ್ಲ. ಅಷ್ಟರವರೆಗೆ ಭೂಮಿಯ ಮೇಲೆ ಅಂಥ ಜಲಪ್ರಳಯ ಬರಲಿಲ್ಲ. ಆತನು ನಾವೆಯನ್ನು ಫಿಸಿಕಲಿ ಯಾರೂ ಕಟ್ಟಿದ್ದು ನೋಡಲಿಲ್ಲ. ಬಟ್ ಆತನು ದೇವರಿಂದ ದೈವೋಕ್ತಿಯನ್ನು ಹೊಂದಿ ತನಗೂ ತನ್ನ ಮನೆಯವರಿಗೂ ನಾವೆಯನ್ನು ಆತನು ಸಂರಕ್ಷಣೆಗೋಸ್ಕರ ಕಟ್ಟಿದ. ಇದು ಆತನ ನಂಬಿಕೆ. ಪ್ರಿಯರೇ, ಇವತ್ತು ನಮ್ಮ ನಂಬಿಕೆ ಯೇಸು ಸ್ವಾಮಿ ನಮಗೆ ವಾಗ್ದಾನ ಮಾಡಿದ್ದಾನೆ. ಆತನು ಎರಡನೇ ಸಾರ್ತಿ ಸಭೆಗೋಸ್ಕರ ಆತನು ಬರುತ್ತಾನೆ, ಎರಡನೇ ಸಾರ್ತಿ ಬರುತ್ತಾನೆ. ಇಲ್ಲಿ ಹೇಗಿರ್ತದೆ ಅಂತ ಹೇಳಿದ್ರೆ ಎಲ್ಲವೂ ನಾರ್ಮಲ್ ಆಗಿರುತ್ತದೆ. ನಾವು ತಿಳಿಯದ ಗಳಿಗೆಯಲ್ಲಿ ಮನುಷ್ಯಕುಮಾರನು ಬರ್ತಾನಂತ ದೇವರ ವಾಕ್ಯ ಹೇಳ್ತದೆ. ಆದ ಕಾರಣ ಎವ್ರಿ ಟೈಮ್ ಪ್ರತಿಯೊಂದು ಸಂದರ್ಭದಲ್ಲಿ ನಾವು ಎಚ್ಚರವಾಗಿರುವಂಥದ್ದು ಬಹಳ ಪ್ರಾಮುಖ್ಯ. ಇಲ್ಲಿ ನೋವನ ದಿವಸಗಳು ಹೇಗಿದ್ದವೋ ಹಾಗೆ ಮನುಷ್ಯಕುಮಾರನ ಪ್ರತ್ಯಕ್ಷತೆ ಇರುವುದು. ಇಲ್ಲಿ ನೋವನನ್ನು ದೃಷ್ಟಾಂತವಾಗಿ ಯೇಸು ಸ್ವಾಮಿ ಕೊಟ್ಟು ಮನುಷ್ಯಕುಮಾರನ ಪ್ರತ್ಯಕ್ಷತೆಯಲ್ಲಿ ಹಾಗೇ ಇರುವುದು. ಹಾಗಾದರೆ ಜಸ್ಟ್ ನಾವು ಸ್ಟಡಿ ಮಾಡುವ ನೋವನ ಕಾಲದಲ್ಲಿ ಹೇಗಿತ್ತು.
ಓಕೆ, ಹೇಗೆಂದರೆ ಜಲಪ್ರಳಯಕ್ಕೆ ಮುಂಚಿನ ದಿನಗಳಲ್ಲಿ ನೋಹನು ನಾವೆಯಲ್ಲಿ ಸೇರಿದ ದಿನದ ತನಕ ಜನರು ಉಣ್ಣುತ್ತಾ ಕುಡಿಯುತ್ತಾ ಮದುವೆ ಮಾಡಿಕೊಳ್ಳುತ್ತಾ ಮದುವೆ ಮಾಡಿಕೊಡುತ್ತಾ ಇದ್ದು. ಉಣ್ಣುತ್ತಾ ಕುಡಿಯುತ್ತಾ ಮದುವೆ ಮಾಡಿಕೊಳ್ಳುತ್ತಾ ಮದುವೆ ಮಾಡಿ ಕೊಡುತ್ತಾ ಮದುವೆ ಮಾಡಿ ತರುತ್ತಾ ಇದ್ದರು. ಎಲ್ಲವೂ ನಾರ್ಮಲ್ ಆಗಿತ್ತು. ಮದುವೆಯಲ್ಲಿ ನಾವು ನೋಡ್ತೇವೆ, ಇಂಪಾರ್ಟೆಂಟ್ ಕ್ಯಾಟ್ರಿಂಗ್ ಬುಕ್ ಆಗ್ತದೆ, ಒಳ್ಳೆ ಫುಡ್ ಇರ್ತದೆ. ಕೆಲವರು ಮದುವೆ ಅಂತ ಹೇಳಿದ್ರೆ ಕುಡಿಕತನ ಇರ್ತದೆ. ಎಲ್ಲವೂ ನಾರ್ಮಲ್ ಆಗಿತ್ತು. ಯಾವರು ಮುಂಚಿನ ದಿನದವರೆಗೆ ಎಲ್ಲವೂ ನಾರ್ಮಲ್, ಏನು ಸೂಚನೆ ಇಲ್ಲ. Everything was normal. ಅವರು ಆಲೋಚನೆ ಮಾಡಲೇ ಇಲ್ಲ ಸಡನ್ಲಿ ಮಳೆ ಬರ್ತದಂತ. ಆದರೆ ಒಬ್ಬನಿಗೆ ಮಾತ್ರ ಗೊತ್ತಿತ್ತು, ನೋವನಿಗೆ. ನೋವ ಯಾವಾಗಲೂ ಸಿದ್ಧವಾಗಿದ್ದ. Praise God. ಯೇಸು ಸ್ವಾಮಿ ಹೇಳಿದ, ಆ ದಿನವು ಕಳ್ಳನಂತೆ ನಿಮ್ಮ ಮೇಲೆ ಬರುವುದು, ಪಕ್ಕನೆ ಕಳ್ಳನಂತೆ ಬರುವುದು. ಯಾರಿಗೆ ಕಳ್ಳನಂತೆ ಬರುತ್ತದೆ? ಆ ಕಳ್ಳನಂತೆ ದಿನ ನಿಮ್ಮ ಮೇಲೆ ಬರತಕ್ಕದಲ್ಲ. ನೀವು ಬೆಳಕಿನವರು, ನೀವು ರಾತ್ರಿಯವರಲ್ಲ. ಬೈಬಲ್ ಹೇಳ್ತದೆ, ಥೆಸಲೋನಿಕ 5 ಚಾಪ್ಟರ್ 3-4 ವರ್ಸಲ್ಲಿ ಓದಿದ್ರೆ ನಿಮಗೆ ಸಿಗ್ತದೆ. ಗರ್ಭಿಣಿಗೆ ಪ್ರಸವ ವೇದನೆ ಬಂದ ಹಾಗೆ ಆ ದಿನವು ಪಕ್ಕನೆ ಕಳ್ಳನಂತೆ ಬರುವುದು. ಆ ದಿನವು ಕಳ್ಳನಂತೆ ನಿಮ್ಮ ಮೇಲೆ ಬರತಕ್ಕದಲ್ಲ. ಯಾಕಂದರೆ ನೀವು ರಾತ್ರಿಯವರಲ್ಲ, ನೀವು ಹಗಲಿನವರು. ಆದ ಕಾರಣ ಇತರರಂತೆ ನಿದ್ದೆ ಮಾಡದೆ ಎಚ್ಚರವಾಗಿರೋಣ ಅಂತ ದೇವರ ವಾಕ್ಯ ಹೇಳ್ತದೆ. ನಾವು ಇತರರಂತೆ ನಿದ್ದೆ ಮಾಡದೆ ಎಚ್ಚರವಾಗಿರೋಣ. ಆತನ ಬರೋಣಗೋಸ್ಕರ ನಾವು ನಂಬಿಕೆಯಿಂದ ಕಾಯುವ. ನಂಬಿಕೆಯಿಂದಲೇ ನೋಹನು ಇದುವರೆಗೆ ಕಾಣದ ಸಂಗತಿಯ ವಿಷಯದಲ್ಲಿ ದೈವೋಕ್ತಿಯನ್ನು ಹೊಂದಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ಆತ ನಾವೆಯನ್ನು ಸಿದ್ಧಪಡಿಸ್ತಾನೆ. ಇವತ್ತು ನಾವು ಸಿದ್ಧವಾಗಬೇಕು ಆತನ ಬರೋಣಗೋಸ್ಕರ. ಇತರರನ್ನು ನಮಗೆ ಸಿದ್ಧಪಡಿಸಲಿಕ್ಕೆ ಪಡಿಸುವಂಥ ಜವಾಬ್ದಾರಿ ಇದೆ. ನೋವನು ತಾನು ಸಿದ್ಧವಾದ, ಇತರರಿಗೆ ಕೂಡ ಆತನು ಪ್ರೀಚ್ ಮಾಡಿದ, ನೀತಿಯನ್ನು ಬೋಧಿಸ್ತಾ ಅಂತ ದೇವರ ವಾಕ್ಯ ಹೇಳ್ತದೆ. ಬಟ್ ಯಾರು ಕೇಳಲಿಲ್ಲ, ಅನೇಕರು ಗೇಲಿ ಮಾಡಿದರು. ಬಟ್ ಆತನ ಮಕ್ಕಳು, ಆತನ ಸೊಸೆಯಂದಿರು, ಆತನ ಪತ್ನಿ, ಕೇವಲ 8 ಜನ ಮಾತ್ರ ಇಡೀ ಜಲಪ್ರಳಯದಲ್ಲಿ 8 ಜನ ಮಾತ್ರ ಉಳಿದರು. 8 ಜನ ಮಾತ್ರ, ಓನ್ಲಿ 8 ಪೀಪಲ್. ಅದಕ್ಕೆ ಯೇಸು ಸ್ವಾಮಿ ಹೇಳಿದ ಹೇಗೆಂದರೆ, ಜಲಪ್ರಳಯಕ್ಕೆ ಮುಂಚಿನ ದಿನದಲ್ಲಿ ನೋಹನ ನಾವೆಯಲ್ಲಿ ಸೇರಿದ ದಿನ ತನಕ ಜನರು ಉಣುತ್ತಾ ಕುಡಿಯುತ್ತಾ ಮದುವೆ ಮಾಡಿಕೊಳ್ಳುತ್ತಾ ಮದುವೆ ಮಾಡಿಕೊಡುತ್ತಾ ಇದ್ದರು. ಮದುವೆಗೆ ಡೇಟ್ ಫಿಕ್ಸ್ ಆಗಿರ್ಬೋದು, ಕ್ಯಾಟ್ರಿಂಗ್ ಬುಕ್ ಮಾಡಿರ್ಬೋದು, ಅದರ ಮಧ್ಯದಲ್ಲಿ ಕೂಡ ನೀವು ಸಿದ್ಧವಾಗಿರಿ. ನೀವು ಒಂದು ವೇಳೆ ಬೂಮ್ ಬಿಸ್ನೆಸ್ಸಲ್ಲಿ ಮೂವ್ ಆಗಿರ್ಬೋದು, ಬ್ಯುಸಿ ಇರ್ಬೋದು, ಅದರ ಮಧ್ಯದಲ್ಲಿ ನೀವು ಯಾವಾಗಲೂ ಕಾಯ್ತಾ ಇರಿ, ಆತನು ಬರುತ್ತಾನೆ. ಇಲ್ಲಿ ನೋವನ ವಿಷಯದಲ್ಲಿ ಯೇಸು ಸ್ವಾಮಿ ದೃಷ್ಟಾಂತವನ್ನು ಒಂದು ಎಕ್ಸಾಂಪಲ್ ಕೊಟ್ಟ, ಉದಾಹರಣೆ. ಓಕೆ, ನೆಕ್ಸ್ಟ್ ಹೇಳ್ತದೆ, ಪ್ರಳಯದ ನೀರು ಬಂದು ಎಲ್ಲರನ್ನೂ ಬಡುಕೊಂಡು ಹೋಗೋ ತನಕ ಏನೂ ತಿಳಿಯದೆ ಇದ್ದರಲ್ಲ.
ಪ್ರಳಯದ ನೀರು ಬಡಕೊಂಡು ಹೋಗುವ ತನಕ ಏನೂ ತಿಳಿಯದಿದ್ದರಲ್ಲ, ಅದರಂತೆ ಮನುಷ್ಯಕುಮಾರನು ಪ್ರತ್ಯಕ್ಷನಾಗುವ ಕಾಲದಲ್ಲಿ ಇರುವುದು. ಎಕ್ಸಾಕ್ಟ್ಲಿ ಹೇಗೆ ಇರ್ತದಂತ ಹೇಳಿದರೆ, ಯೇಸು ಸ್ವಾಮಿ ಸ್ಟಡಿ ಮಾಡಲಿಕ್ಕೆ ಹೇಳಿದ ನೋವನ ವಿಷಯದಲ್ಲಿ. ಇವತ್ತು ಕೂಡ ಮದುವೆ ಮಾಡಿ ಕೊಡ್ತಾ ಇದ್ದಾರೆ, ತಪ್ಪಲ್ಲ. ಮದುವೆ ಮಾಡಿ ತರ್ತಾ ಇದ್ದಾರೆ, ತಪ್ಪಲ್ಲ. ಕ್ಯಾಟ್ರಿಂಗ್ ಬುಕ್ ಆಗ್ತಾ ಇದೆ, ತಪ್ಪಲ್ಲ. ಜನರು ಊಟ ಮಾಡ್ತಾ ಇದ್ದಾರೆ, ಕುಡಿತಾ ಇದ್ದಾರೆ, ಜನರು ಮಾರ್ತಾ ಇದ್ದಾರೆ, ಕೊಳ್ತಾ ಇದ್ದಾರೆ, ಫುಲ್ ಬ್ಯುಸಿ ಆಗಿದ್ದಾರೆ. ಅದರ ಮಧ್ಯದಲ್ಲಿ ಇತರನ್ನು ನೋಡಿ ಮೋಸ ಹೋಗಬೇಡ. ಅವರು ಕೂಡ ದೇವರ ವಾಕ್ಯ ಕೇಳ್ತಾರೆ, ಅವರು ಯಾಕೆ ಹಾಗೆ ನಡೀತಾರೆ, ಅವರು ಕೂಡ ಸೇಮ್ ಚರ್ಚಿಗೆ ಹೋಗ್ತಾರೆ, ಯಾಕೆ ಹಾಗೆ ನಡೀತಾರೆ, ಅದು ಅವರಿಗೆ ಅವರು ದೇವರಿಗೆ ಬಿಟ್ಟದ್ದು. ಅವರ ಲೆಕ್ಕವನ್ನು ದೇವರು ಅವರಲ್ಲಿ ಕೇಳ್ತಾನೆ, ನಿನ್ನ ಲೆಕ್ಕವನ್ನು ದೇವರು ನಿನ್ನಲ್ಲಿ ಕೇಳ್ತಾನೆ. ಅದಕ್ಕೆ ಬೈಬಲ್ ಇದೆ, ಕೆಟ್ಟವರನ್ನು ನೋಡಿ ಉರಿಗೊಳ್ಳಬೇಡ, ಕೆಡುಕಿಗೆ ಕಾರಣವಾದೀತು. ಅವನ ನಡತೆಯನ್ನು ಎಷ್ಟು ಮಾತ್ರಕ್ಕೂ ಅನುಸರಿಸಬೇಡ. Don't follow them, ಅವರ ಹಾಗೆ ಆಗಬೇಡ ಅಂತ ಬೈಬಲ್ ಹೇಳ್ತದೆ. ನೋವನಿಗೆ ಅಲ್ಲಿ ಪ್ರಿಯರೇ, ಅವನಿಗೆ ಹೇಳ್ಬೋದಿತ್ತು, ದೇವರಿದ್ದರೆ ಇಷ್ಟೆಲ್ಲ ಜನ ಯಾಕೆ ಪಾಪಿಗಳು ತುಂಬಿದ್ದಾರೆ, ಇಷ್ಟೆಲ್ಲ ಜನ, ಒಬ್ಬ ಜನ ಆದರೂ ಅವನು ಫಾಲೋ ಮಾಡ್ಬೋದಿತ್ತಲ್ಲ. ಒಬ್ಬ ವ್ಯಕ್ತಿ ಕೂಡ ಅವನಿಗೆ ಹೇಳುವುದಿಲ್ಲ ನನ್ನನ್ನು ಅನುಸರಿಸು ಅಂತ. ಆದರೆ ಅವನು ಮಾತ್ರ ಹೇಳ್ತಾ ಇದ್ದಾನೆ ನನ್ನನ್ನು ಅನುಸರಿಸಿ ಅಂತ. ನಾನು ದೇವರನ್ನು ಅನುಸರಿಸ್ತಾ ಇದ್ದೇನೆ, ನೀವು ನನ್ನನ್ನು ಅನುಸರಿಸಿ ಅಂತ. ಯಾರು ಅನುಸರಿಸೋಕ್ಕೆ ರೆಡಿ ಇರಲಿಲ್ಲ. ಇವತ್ತು ನಮಗೆ ಸತ್ಯವೇದವಿದೆ. ಅಪೊಸ್ತಲ ಪೌಲನು ಹೇಳಿ ಹೋಗಿದ್ದಾನೆ, ನಾನು ಕ್ರಿಸ್ತನನ್ನು ಅನುಸರಿಸಿದಂತೆ ನೀವು ನನ್ನನ್ನು ಅನುಸರಿಸಿರಿ. ಅನೇಕರು ಇವತ್ತು ಜೀವಿಸುವ ಜನ ಇದ್ದಾರೆ. ಬಟ್ ಪ್ರಿಯರೇ, ನೀವು ಮೋಸ ಹೋಗಬೇಡ್ರಿ. ಅತಿ ಭೋಜನದ ಮದನಿಂದಲೂ ಪ್ರಪಂಚ ಚಿಂತೆಗಳಿಂದಲೂ ನಿಮ್ಮ ಹೃದಯ ಭಾರವಾಗಿರಲಾಗಿ ಆ ದಿನ ಪಕ್ಕನೆ ಉರುಲಿನಂತೆ ನಿಮ್ಮ ಮೇಲೆ ಬರುವುದು ಅಂತ ವಾಕ್ಯ ಹೇಳ್ತದೆ. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ನೋವನು ನಂಬಿಕೆಯಿಂದಲೇ ಅದುವರೆಗೆ ಕಾಣದ ಸಂಗತಿಯ ವಿಷಯದಲ್ಲಿ ದೈವೋಕ್ತಿಯನ್ನು ಹೊಂದಿದನು. ಈ ಸಂಗತಿಗಳನ್ನು ಇಷ್ಟರವರೆಗೆ ನೀನು ಕೇಳಲಿಕ್ಕಿಲ್ಲ, ನೋಡಲಿಕ್ಕಿಲ್ಲ. ಬಟ್ ಇವತ್ತು ನಮಗೆ ಆಧಾರ ಇದೆ. Praise God. ಇವತ್ತು ಅನೇಕ ಭಕ್ತರು ನಮಗೆ ಆಧಾರ ಇದ್ದಾರೆ. ಆದರೆ ನೋವನಿಗೆ ಯಾರು ಇರಲಿಲ್ಲ. ಬಟ್ ನನಗೆ ಮತ್ತು ನಿನಗೆ ಇವತ್ತು ಈ ಸತ್ಯವೇದದ ಮೂಲಕ ಆಧಾರ ಇದೆ. ಇದು ಕತೆ ಪುಸ್ತಕ ಅಲ್ಲ, ಇದು ಸತ್ಯ ವಾಕ್ಯಗಳು. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ನೀವು ಇಷ್ಟರವರೆಗೆ ಸಿದ್ಧವಾಗಿರಲಿಲ್ಲ, ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, ಇದು ಸರಿಯಾದ ಸಮಯ. ನಿಮ್ಮ ಹೃದಯದಲ್ಲಿ ಆತನನ್ನು ಕರ್ತನು ಒಡೆಯನೆಂದು ಕರೆಯಿರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. I will lead you in prayer. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ.
ನಾವು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇವೆ. Thank you, Lord, for the anointing. Thank you, Lord, for your grace and favor and protection, O God. Thank you, Lord, for the anointing, O Master. ತಂದೆ, ಕ್ರಿಸ್ತನ ಎರಡನೇ ಬರೋಣಗೋಸ್ಕರ ನಾವು ಯಾವಾಗಲೂ ಸಿದ್ಧವಾಗಿದ್ದೇವೆ. ಅನೇಕರನ್ನು ಸಿದ್ಧಪಡಿಸುವಂತೆ ನೀನು ನಮ್ಮನ್ನು ನಡೆಸ್ತಿ. ಅದಕ್ಕೋಸ್ಕರ ನಾವು ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಹೇಗೆ ನೋಹನು ಅದುವರೆಗೆ ಕಾಣದ ಸಂಗತಿಗಳ, ಅದುವರೆಗೆ ಕಾಣದ ಸಂಗತಿಗಳ ವಿಷಯದಲ್ಲಿ ದೈವೋಕ್ತಿಯನ್ನು ಹೊಂದಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನು ಸಿದ್ಧಪಡಿಸ್ತಾನೆ. ಅದೇ ರೀತಿ ಯಾರೆಲ್ಲ ವೀಕ್ಷಿಸ್ತಾ ಇದ್ದಾರೋ ಅವರೆಲ್ಲರೂ ತಾವು ಸಿದ್ಧವಾಗಿದ್ದು ಅನೇಕರನ್ನು ಸಿದ್ಧಪಡಿಸುವಂತೆ ನಿನ್ನ ಆತ್ಮನ ಮೂಲಕ ನೀನು ನಡೆಸಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. I bless each and every one of God in Jesus' name. Amen, amen, amen. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ. In Jesus' name, amen. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church Udupi. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಮ್ಮ ಚಾನಲ್ ನಾನು ಮಾತಾಡ್ತಾ ಇದ್ದೇನೆ. Word of Victory YouTube, Word of Victory Facebook. Website ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ: ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ನೀವು ವೀಕ್ಷಿಸಿರಿ. You bless. Amen.